ಆಫ್ ರೆಫರೆನ್ಸ್ನಲ್ಲಿ ಒಂದು ವೇಳೆ ಇಲ್ಲದೇ ಇದ್ದರೂ ಕೂಡ ಲಿಂಕ್ ಇರ್ತಾವಲ್ಲ, ಲಿಂಕ್ಗಳು ಯಾವುದೋ ಬಂದಾಗ ಅದನ್ನು ವಿಚಾರ ಮಾಡದೆ ಹೋದರೆ ಆ ತನಿಖೆಗೆ ಪೂರ್ಣ ಆಗಲ್ವಲ್ಲ.
ಮರು ತನಿಖೆಗೆ ಸುಪ್ರೀಂ ಕೋರ್ಟ್ ಅನುಮತಿ ಬೇಕು ಸರ್. ಸುಪ್ರೀಂ ಕೋರ್ಟ್ ಹೋಗಿಲ್ಲ ಯಾರುವೆ.
ಅಲ್ಲಲ್ಲ, ಅದನ್ನು ಅದನ್ನು ಹೋಗಿ ಅವರು ತನಿಖೆ ಮಾಡ್ತಾ ಇಲ್ಲ. ಅವರು ಕ್ರಾಸ್ ರೆಫರೆನ್ಸಲ್ಲಿ ಯಾವ ಮಾಹಿತಿಯನ್ನು ಈಗೇನು ತನಿಖೆ ಮಾಡ್ತಾ ಇರುವಾಗ ಯಾರು ಕೊಟ್ಟಿದ್ದಾರೋ ಗೊತ್ತಿಲ್ಲ, ಅದರದ್ದು ಎಕ್ಸಾಮಿನ್ ಮಾಡಬೇಕಲ್ಲ. ಇಲ್ಲ ಬಿಡದೇ ಇದ್ದರೆ ಅದು ಬಿಟ್ಬಿಟ್ರು ಅಂತ ಹೇಳ್ತಾರೆ.
ಸೌಜನ್ಯ ಇದು ಸೌಜನ್ಯ ಪ್ರಕರಣದ ಮರು ತನಿಖೆ ಅಲ್ವಾ ಇದು?
ಮರು ತನಿಖೆ ಅಂತ ನಾ ಹೇಳೋಕ್ಕೆ ಹೋಗೋದಿಲ್ಲ. ಆದರೂ ಏನು ಯಾವ ಉದ್ದೇಶದಿಂದ ಯಾವ ಲಿಂಕಿಂದ ಅವರು ತನಿಖೆ ಮಾಡ್ತಾ ಇದ್ದಾರೆ ಅದು ಆಮೇಲೆ ಗೊತ್ತಾಗತ್ತೆ ನಮಗೆ. ಈಗಲೇ ನಾವು ಅದನ್ನು ಹೇಳಕ್ಕೆ ಬರೋದಿಲ್ಲ.
ಸರ್, ಎರಡು ವರ್ಷದ ಹಿಂದೆ ಒಂದು ಇಂಟೆಲಿಜೆನ್ಸ್ ರಿಪೋರ್ಟ್ ಕೂಡ ಸರ್ಕಾರಕ್ಕೆ ಸಲ್ಲಿಕೆ ಆಗಿತ್ತು. ಧರ್ಮಸ್ಥಳಕ್ಕೆ ಉದ್ದೇಶಪೂರ್ವಕವಾಗಿ ಷಡ್ಯಂತ್ರ ಮಾಡೋದ್ರ ಬಗ್ಗೆ ಡಿಟೇಲ್ ಆಗಿ ಬರೆದಿದ್ರು. ಅಂದ್ರೆ ಸಂತೋಷ್ ರಾವ್ ನಿರಪರಾಧಿ ಅಂತ ಆದ್ಮೇಲೆ ಈ ಒಡನಾಡಿ ಸಂಸ್ಥೆಯವರು, ತಿಮರೋಡಿ, ಮಟ್ಟಣ್ಣವರೆಲ್ಲ ಸೇರಿ ಒಂದು ಸಭೆ ಮಾಡಿ ಈ ತರದ ಒಂದು ತೀರ್ಮಾನ ತಗೊಂಡ್ರು ಅಂತೇಳಿ ಒಂದು ರಿಪೋರ್ಟ್ ಕೂಡ ಸಬ್ಮಿಟ್ ಆಗಿದೆ.
ಹ್ಞೂ
ಅದ್ರ ಮೇಲೆ ಆ ಸರ್ಕಾರ ಆಗ ಸೀರಿಯಸ್ ಆಗಿ ತಗೊಳ್ಳಿಲ್ವಾ ಅದನ್ನ?
ಬನ್ನಿ.
ಈ ಷಡ್ಯಂತ್ರ ಮೊದಲೇ ಪ್ಲಾನ್ ಆಗಿತ್ತು ಅನ್ನೋದನ್ನ ಅರಿತುಕೊಳ್ಳೋದ್ರಲ್ಲಿ ವಿಫಲ ಆಯ್ತಾ ಅಂತ ಒಂದು ಪ್ರಶ್ನೆ.
ಎರಡು ವರ್ಷದ ಹಿಂದೆನೇ ಷಡ್ಯಂತ್ರದ ಬಗ್ಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಕೊಟ್ಟಿತ್ತು.
ರಿಪೋರ್ಟ್ ಕೂಡ ಈಗ ಬಹಿರಂಗ ಆಗಿದೆ.
ಇಂಟೆಲಿಜೆನ್ಸ್ ಇಂಟೆಲಿಜೆನ್ಸ್ ನನಗೆ ಬರಲ್ಲ.
ಅಲ್ಲ, ಅದ್ರ ಮಾಹಿತಿ ನೀವು ತಗೋಬೋದಿತ್ತಲ್ಲ ಸರ್, ತಗೊಂಡಿದ್ದೀರಾ ಹೇಗೆ?
ಇಂಟೆಲಿಜೆನ್ಸ್ ಇಂಟೆಲಿಜೆನ್ಸ್ ನಮ್ಗೆ ಬರಲ್ಲಲ್ಲ. ನಮಗೆ ರೆಗ್ಯುಲರ್ ಪೊಲೀಸಿಂಗು, ರೆಗ್ಯುಲರ್ ಅದು ಮಾತ್ರ ಬರುತ್ತೆ. ಕ ಲಾ ಆ್ಯಂಡ್ ಆರ್ಡರು, ಕ್ರೈಮು ಇದೆಲ್ಲ. ಇಂಟೆಲಿಜೆನ್ಸ್ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಇರುತ್ತೆ.